Hi guys, welcome back to DS couple vlogs. ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ.
Because ಇದು ಹೃದಯಗಳ ವಿಷಯ, ಈ ವಿಷಯ ವಿಷ ವಿಷಯ.
ಗೈಸ್, ಇವತ್ತು ಸಂಡೇ ಅರ್ಲಿ ಮಾರ್ನಿಂಗು ನಾವು ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಏನಪ್ಪ ಲಾಗ್ ವಿಷಯ ಅಂದರೆ, ಮನೆಯವ್ರಿಗೆಲ್ಲ ಫ್ರ್ಯಾಂಕ್ ಮಾಡೋಕೆ ಹೋಗ್ತಾ ಇದ್ದೀವಿ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಏನು ಫ್ರ್ಯಾಂಕು ಅಂತ ಹೋಯ್ತಾ ಹೋಯ್ತಾ ನೀವೇ ಮುಂದೆ ನೋಡಿ, ವಿಡಿಯೋ ನೋಡಿ ಫುಲ್ಲು ಗೊತ್ತಾಗುತ್ತೆ. ಹಾಗೆ ನಮ್ಮ ಜೊತೆ ಇನ್ನೊಬ್ಬರು ಇದ್ದಾರೆ, ಯಾರದು ಅಂತ ನಿಮ್ಮ ಇಲ್ಲ, ರಿಮೋಟ್ ಅವಾಗ ಹಿಂಗೆ ಟಚ್ ಮಾಡ್ದ.
ಏನೇನೋ ಮಾಡ್ತೀಯ ಟಿವಿನ?
ಅವಾಗ ತೂದೆಸ್ಬಿಟ್ಲು ಕಣವ ರಿಮೋಟ್, ಜಗಳ ಆಡ್ಕೊಂಡವಳು.
ಹಂಗೆ
ಹ್ಞೂ,
ಏನ್ ಮಾಡಿದಾರವ?
ಮಮ್ಮಿ, ರಿಮೋಟ್ ತೂದೆಸ್ಬಿಟ್ಲು
ಟಿವಿನೇ ಹೋಗ್ತಾ.
ಅದಕ್ಕೆ ಅಷ್ಟೇನೆ.
ನಾನು ಎಸಿಲಿಲ್ಲ ಅತ್ತೆ, ಹಿಂಗೆ ಹಿಂಗಂದೆ, ಅದೇ ಹಂಗೆ ಬಂದ್ಬಿಡ್ತು.
ನೋಡಲ್ಲಿ.
ಅಳ್ಳಾಡ್ಸಿ ಪಳ್ಳಾಡ್ಸಿ ಏನ್ ಗತಿ ಮಾಡ್ಬೇಕು ಅನ್ಕೊಂಡ್ ಮಾಡ್ಕೊಂಡಿದೀರಿ.
ಏಯ್, ಅಲ್ಲೇನ್ ಬೀದಿಲೆಲ್ಲ ನೋಡ್ಬಿಡಪ್ಪ ಒಳಕ್ಕೆ.
ಟಿವಿ ಒಳಗೇನೇನೋ ಬರ್ತಾರದು.
ಏ ಇಲ್ಲ, ನೋಡಗಲ್ಲಿ ಅಲ್ಲಿ ಅಲ್ಲಿ ನೋಡಲ್ಲಿ ಹೆಂಗಾಯ್ತದದು. ಇವಳೇನೆ ಮಾಡಿದ್ದು. ಏನೋ ಒಂದ್ ಮಾತು ಅನ್ನಕ್ಕಿಲ್ಲ ಬುಡಕಿಲ್ಲ, ತೂದೆಸ್ಬಿಟ್ಲು.
ಅವಾಗ ಕೈಯ ನುಜ್ಜಿ ಹಾಕಿ ಗುದ್ಬಿಟ್ಟ.
ತಗೋ, ಹಿಡ್ಕೊ ಇಲ್ಲಿ.
ಸಾಕಿ ಕೊಡ್ದತ್ತವ.
ಸಾಕು ಹೊಡಿತದವ ನೋಡು, ಅದೇ ಹಂಗೆ ಸೌಂಡ್ ಬರ್ತಾವೆ.
ಏನು ಉಟ್ಬೇಡ,
ಅದು ಆಫ್ ಮಾಡು, ಆಫ್ ಮಾಡು, ಆಫ್ ಮಾಡು, ಆಫ್ ಮಾಡು, ಆಫ್ ಮಾಡು.
ಆಫ್ ಮಾಡ್ಬೇಡ ಇರೋ, ಅದು ಜುಮ್ ಅಂತ ಅದದು. ನಾವೇನ್ ಫೋನ್ ಮಾಡಿದೀನಿ,
ಯಾರದು?
ಏ ಏನೇ ರಕ್ಸು
ಏ ಚಿನ್ನಮ್ಮ, ಸರ್ ಆಯ್ತದೆ.
ನನಗೆ ಅಂದ್ರೆ ಇದು ಸರಿ ಹೋಯ್ತಲ್ಲ.
ಏನ್ ಮಾಡಿದ್ರಿ?
ಅದು?
ಅದಕ್ಕೆ ಹಿಂಗಂತಲ್ಲ, ಅದು ಹಂಗಾಗೋಯ್ತದೆ.
ಅದೇನದ ಹಿಂಗ ಅನ್ಕ್ ಹೋಗಿದ್ದೆ ನೀನು?
ಅವಳೇ ಮಾಡ್ದವಳು ಕಣವ.
ಅವನು ಹೊಡ್ದ, ಹಿಂಗ್ ಟಚ್ ಮಾಡ್ದ, ಹಿಂಗ್ ಬಂದು ನಾನು ಹಿಂಗ್ ಅಂದ್ಬಿಟ್ಟೆ. ಅವ್ನು ಹಿಂಗ್ ಹೊಡ್ದಿ ಕೈ ನುಜ್ಜಿ ಹಿಂಗ್ ಅಂದ, ಹಿಂಗ್ ಹಿಂಗ್ ಮಾಡ್ತಾನೆ ನೋಡಲ್ಲ.
ನಾನು ಅವಳು ಹೊಡೆದೆ, ಅವಳು ಹೋಗಿ ಟಿವಿ ಹತ್ರಕ್ಕೆ ಹೋದ್ಲ ಅವಳು. ನಾನೇನ್ ಮಾಡ್ಲಿ?
ಹಿಂಗ್ ಟಚ್ ಮಾಡ್ದೆ.
ಏ ನಿಜವ ಸುಳ್ಳು ಹೇಳು, ಹೆಂಗೆ?
ನನ್ನಾಣೆ ನಿಜ.
ಏ ನಿಜ.
ಏನು ಹಂಗ್ಲು ಅನ್ಬಿಡ್ರಿ, ಸುಮ್ನೆ ಇರಿ.
ಕಾಣ್ತಾರಲ್ಲ ಏನು
ಆ,
ಯಾಕೆ ಚಿನ್ನಮ್ಮ
ಏನಾರು ಮಾಡು.
ಏ ಆಯ್ತು.
ಸುಮ್ನಿರಕ್ಕಾಗಲ್ವೇ?
ಏ ಏನ್ ಮಾಡಿದ್ರಲ್ಲ? ಹಾ, ಏನ್ ಮಾಡಿದ್ರೆ?
ನೋಡ್ರಿ.
ಅವ ಅವ ಅಲ್ಲಿ ಹೋಗಿ ಕೇಬಲ್ ಅಲರ್ಟ್ ಮೇಲೆ ನೋಡುವ.
ಅದ್ ಮೇಲ್ಗಡೆ
ಹ್ಮ್, ಟಿವಿ ಅವ್ರನ್ನ ಕರ್ಸು ಚಿನ್ನಮ್ಮ.
ಬರ್ತದಲ್ಲಿ ನೋಡೋಣ ಬಾ.
ಬಂದತೆ ನೋಡುವ, ಬರವಾ.
ಸೀರಿಯಸ್ ಆಗಿ
ಏನಾದ್ರೂ ಮನೆಗಳಲ್ಲಿ ಇದ್ರೆ ಏನಾದ್ರೂ ಒಂದೊಂದ್ ಮಾಡ್ತಾ ಇರ್ಬೇಕಲ್ವೇ?
ಏನ್ ಮಾಡಕ್ಕೋಯ್ತದ ಬಾ ದೊಡಮ್ಮ, ಅದ್ ಹಿಂಗ ಅಂದ್ಬಿಡ್ತು ಅಷ್ಟೇ, ಅದ್ ಬಂದ್ಬಿಟ್ಟದೆ.
ಅಣ್ಣ ಅದೇನೋ ಕೊರ್ರ ಕೊರ್ರ ಅಂತ ಬರೀ ಅಂತ ಅದೇ.
ಏನಾರು ಮಾಡ್ಕೊ, ನನಗೆ ಆ ಮನೆಗೆ ಹೋಗೋದು ಹೊಸ ತಗೊಳ್ರಿ
ಏ ರಕ್ಸು, ಏನ್
ಅಯ್ಯ, ಅದ್ ಬಂದ್ ನೋಡು, ಶಾಕ್ ಹೊಡಿತೈತೆ.
ಅವಾಗೆ
ಏಯ್
ಏನು ಆಫ್ ಮಾಡೋದು
ಮುಟ್ಟ ಸಾಕು.
ಏಯ್ ಬಿಡು, ಬೇಡ, ಮುಟ್ಬೇಡ ಆಮೇಕೆ.
ಮಮ್ಮಿ?
ಏಯ್
ಚಿನ್ನಮ್ಮ,
ಬಿಡು, ಆಫ್ ಮಾಡ್ಲಿ.
ಏನು ಆಫ್ ಮಾಡಿದ್ರು ಇಲ್ಲ, ಸ್ವಿಚ್ ಆಫ್ ಮಾಡಿದ್ರು ಇಲ್ಲ, ಏನು ಮಾಡಿದ್ರು ಇಲ್ಲ.
ಕೇಬಲ್ ವೈರ್ ಆದ್ರೂ ಅಳ್ಳಾಡ್ಸ್ ಬಂದಿಲ್ವಾ?
ಅವ್ವ, ಅಲ್ಲಿ ಹೋಗ್ ಮೇಲ್ಗಡೆ ಹೋಗ್ ಅಲ್ಲಾಡ್ಸೋಗು.
ಅವ ಕೇಬಲ್ ಅವ್ರು ಅಲ್ಲಾಡ್ಸೋಗು.
ಸುಮ್ಮನೆ ಸಣ್ಣ ಮಾತಾಡಿ.
ಇರವ, ಇದು ಟಿವಿ ಸರ್ವಿಸ್ ಆಯ್ತಲ್ಲ, ಅವೇನು ಫೋನ್ ಮಾಡು.
ಅವ ಟಿವಿ ಅವ್ರನ್ನ ಕರೆದ್ರೆ ಬರ್ತಾರ್ತಾನೆ. ಅವ್ನು ನೋಡ್ದ ನಿನ್ ಮೊಮ್ಮಗನ್ ಮಗ ನೋಡು.
ಅದು ಹೆಂಗ್ ಮಾಡಿ ಮಾಡು, ಏನಾರ ಟಿವಿ ಆಯ್ತು ಅಂದ್ರೆ ತಂದು ಮಡಗ್ಬೇಕು.
ಆಯ್ತು.
ಅಷ್ಟೇ. ಈಗ ವರದಕ್ಷಿಣೆ ದುಡ್ಡು ಕೊಡ್ವಲ್ಲ, ಈಸ್ಕೊಳ್ಳೋ ಅವ್ರ ಹತ್ರ. ಅವ್ರ ಮಮ್ಮಿಗೆ ಫೋನ್ ಮಾಡವ.
ಒಳ್ಳೆ ಅರ್ಚ ಬೇಡ, ಸುಮ್ ಕೂತ್ಕೋ.
ತಗೋ, ಅವ್ರ ಮಮ್ಮಿಗೆ ಫೋನ್ ಮಾಡ್ಕೊಡ್ತೀನಿ. ಎಲ್ಲ ಶಿವ ಫೋನ್ ಇಸ್ಕೊಳ್ಳೋ ಮಾಡು.
ಹಾ,
ಯಾವ ಆಟ ಆಡಿದಿ ನೀವು ಗೊತ್ತೇ? ನೀನು ಅದೇನೇನೋ ಸಿಗಾಕ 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 ಕುತ್ಕತಿಯಲ್ಲ, ಯಾಕೆ ನೀನು?
ನಾನೇನಾದ್ರು ಸಿಗಾಕ್ತೆ? ನಾನೇನು ಮಾಡ್ಲೇ ಇಲ್ಲ ಇವತ್ತು.
ನೀವ್ ಯಾಕೆ ಜಗಳ ಮಾಡಿದ್ರಿ ಫಸ್ಟ್?
ಅವಳೇ ಮಾಡೋದು, ನನಗೇನು? ಈಗ ನಾನು ಅವಳು ಕೇಳಿ ಅವಳು ಯಾಕೆ ಹೋಗ್ಬಿದ್ಲು ಟಿವಿ ಮೇಲೆ ಅಲ್ಲಿ?
ನೀನ್ ತಳದೆ ಚಿನ್ನಮ್ಮ.
ಹಾ, ತಳ್ದೆ ಅನ್ಬಿಟ್ಟು ಈಗ ಹೊಂಟಾಗ ಅದ್ರ ಮೇಲೆ ನನ್ನ ಮೇಲೆ ತಿಕ್ತಾರ ನೀನು.
ಒಂದ್ ಹೋದ್ರೆ ಒಂದು ಇದು ಮಾಡ್ಬೇಕಂತ ಹೆಂಗಾರ ಮಾಡ್ತಾರೆ, ನಮ್ಗೆ ಗೊತ್ತಿಲ್ಲ.
ಅವ ಟಿವಿ.
ಗೊತ್ತಿಲ್ಲ ಅಂದ್ರೆ ಹೆಂಗಾರ ಮಾಡ್ಕೊ.
ಟಿವಿ.
ನೀನ್ ಅತಿ ಆಡ್ತೀಯ.
ಯಾರೋ ನಿಮ್ಮ ಅಮ್ಮಗ ತಳ್ಳಿಲ್ವಾ ಅನ್ಕೊಂಡ್.
ಬಾಯಿ ಮಾತ್ರ ತಿಳು.
ಅಲ್ಲಿ.
ಪೈತ್ರ ಇದು ಏನು, ಇದೇನ್ ಪೈತ್ರ?
ನಾನೇನಂತ ಹೇಳನೆ, ನಾನು ಆಚೆ ಇದ್ದೆ ತಾನೇ. ನೋಡಲ್ಲಿ ಸ್ಕ್ರಾಚ್ ಸ್ಕ್ರಾಚ್ ಬರ್ತದೆ, ವಾಯ್ಸು ಇಲ್ಲ, ಫಿಗರು ಇಲ್ಲ. ಅದೇನೋ ಡಿಸ್ಪ್ಲೇ ಗಿಸ್ಪ್ಲೇ ಅಂತಾರಲ್ಲ, ಅದು ಅದು ಹೋದ್ರೆ ಡಿಸ್ಪ್ಲೇ ಹಾಕ್ಸ್ಬೇಕು.
ಹಂಗ್ ಹೋದ್ರೆ?
ಎಲ್ಲ ಮಾಡೋದೆಲ್ಲ ಅದೇನು ಹೇಳ್ದಂಗೆ ಇವಾಗಲೇ.
ಇದು ಯಾಕೆ ಹಿಂಗೆ ದರ್ಶು? ಏನು ಎಳೆ ಮಗ ಆಡ್ದಂಗೆ?
ಏ, ನಾನೇನೋ ಮಾಡ್ದೆ? ಅವಳು ಕಣವ.
ಸುಮ್ ಸುಮ್ನೆ ಅವೆಲ್ಲ.
ನೋಡಲ್ಲಿ.
ಸುಮ್ ಸುಮ್ನೆ ಬದುಕು ಹಿಂಗ್ ಮಾಡ್ತೀರಲ್ಲ ಹಿಂಗೆ.
ಅವಳು ಮಾಡ್ದವಳು. ನನಗೆ ಹೇಳಿದ್ರು ನೀನು.
ಯಾಳು ಭಾನುವಾರ ಯಾಕಾರ ಬಂದದು ಅನಿಷ್ಟ.
ಕೇಳ ಅವಳನ್ನ, ಮಾಡವಳನ್ನ.
ಕಡ್ದು ಕಡ್ದು.
ಹೋಗಲ್ಲಿ ಮಾಡ್ಬಿಟ್ಟು ಹೋಗ್ ನೋಡಲ್ಲಿ ನಿಂತವಳಲ್ಲಿ ದೆವ್ವ ನಿಂತಂಗೆ.
ನಮ್ಮ ಮನೆ ಬದುಕೊಳ್ಳೆ ಹಿಂಗ್ ಮಾಡಾಕ್ ಬಿಡ್ತೀರಿ.
ಹೋಗಲ್ಲಿ.
ಎಲ್ಲ ಆಚೆ ಇದ್ದೀವಿ, ಒಳಗಡೆ ಏನ್ ಬೆಳಕರಿ.
ಯಾಕೆ ಆಚೆ ಬಂದು ನಿಗ್ರಕ್ಕೆ ಏನಾಗಿತ್ತು?
ಬೆಳಗ್ಗೆಯಿಂದ ಅವಳೆ ತಾನೇ ನಿಂತಿರೋಳು ಮನೆ ಒಳಗಡೆ. ನಾನು ಅಲ್ಲಿ ಬಂದು ಕೆಲಸ ಮಾಡ್ತಾ ಇರ್ಲಿಲ್ವಲ್ಲ ಆಚೆ?
ಹೋಗ್ಬಿಟ್ಟೆ ನೀನೇ ಮೊಬೈಲ್ ಫೋನ್ ಹತ್ರ ನಿಂತಿದ್ದವನೇ ನೀನು ಟಿವಿ ಹತ್ರ ಅದೇನೋ ಚುಚ್ಕೊಂಡು ಚುಚ್ಕೊಂಡು ಅದ್ ಆಫ್ ಮಾಡೋದು, ಇದು ಆಫ್ ಮಾಡೋದು, ಹಾಕುದು.
ನಾನ್ ಫೋನ್ ಹಿಡ್ಕೊಂಡು ನಿಂತಿದ್ದೆ ಅಲ್ಲಿ. ಹ್ಞೂ, ಮಾಡ್ತಿದ್ದೆ ಅಲ್ಲಿ. ಆಫ್ ಮಾಡೋದು ಮಾಡೋದು ಮಾಡೋದು, ಆಫ್ ಮಾಡೋದು, ಅದೇ ಕೆಲಸ ಹೇಳಿ ನನಗೆ.
ಹಾಕುದು, ಆ ಫೋನ್ ಬೇರೆ ಹಾಕ್ತಾನೆ, ಟಿವಿ ಬೇರೆ ಹಾಕ್ತಾನೆ.
ಅವೆಲ್ಲ ಸುಮ್ ಸುಮ್ನೆಗಳು ಗೊತ್ತಾದ್ರೆ ಮಾಡ್ಬೇಕು, ಗೊತ್ತಿಲ್ಲ ಅಂದ್ರೆ ಮುಚ್ಕೊಂಡಿರ್ಬೇಕು.
ಹೋದ್ರೆ ಒಂದ್ ಹಾಳಾಗೋದ್ರೆ ಏನೋ ರೆಡಿ ಮಾಡಿಸ್ಬೋದು.
ಇದ್ರಲ್ಲಿ ನೋಡಿ, ಇಲ್ಲಿ ಇದ್ರ ರಿಮೋಟ್ ಅಲ್ಲಿ ತೆಗೆದು ಮಡಗವನೆ.
ಇಲ್ಲ, ಸಲ್ಲು ವರ್ಕ್ ಆಯ್ತಾರಲ್ಲ, ತಗೋ ಇಲ್ಲ.
ಏನ್ ಚಿಲ್ಲೆ ಪಿಲ್ಲೆ ಮಾಡಕ್ ಬಿಡ್ತೀಯ ಕಣ್ಣ ದರ್ಶು, ಒಂದಿನ ಮನೇಲಿ ಇದ್ಬಿಟ್ರೆ.
ಸಲ್ಲು ವರ್ಕ್ ಆಯ್ತಾರಲ್ಲ ಇದ್ರಲ್ಲಿ ಮಮ್ಮಿ, ನೋಡ್ ಮಮ್ಮಿ.
ಅವಳು ಮುಟ್ಟೋ ಸಾಮಾನ ನೀವು ಮುಟ್ಬೇಡ್ರಿ, ಟಿವಿ ಫೋನು.
ಹಾ, ಏನೋ ಒಬ್ರಿಗೆ ಅಂತ ಅಗ್ರಿಮೆಂಟ್ ಮಾಡ್ಸ್ಕೊಡ್ತೀಯ, ಮನೆಗೆ ಅಂತ ಟಿವಿ ಇರೋದು. ಹಾ.
ಇದು ಸರಿ ಖರ್ಚು.
ಅದೇನೋ ಮಾಡ್ರಿ, ಇಷ್ಟ ಬಂದಂಗ್ ಮಾಡಿ.
ನನಗೇನು ಬಂದ್ ಬಂದ್ ಹೋಯ್ತಾ ಇದೆ, ನೀಟಾಗಿ ಅಲ್ಲಾಡ್ಸು.
ಪಾಳ ಮನೆ ವಾಯ್ಸ್ ಏನು?
ನೀನೇನ್ ಕಿತ್ತೆ ಬಿಸಾಕ್ಬಿಟ್ಟೆ ಮನ್ಸತ್ತಾಗಿ.
ಇದು ಹೋಗ್ಬಿಟ್ಟಿತ್ತು ನನ್ನ ರಕ್ಷ.
ಅವ ಬಟ್ಟೆ ಅರ್ಧ ಹಾಕ್ಬಿಟ್ಲು ಮಮ್ಮಿ ಬಾಯ್ಲಿ. ಈ ಸ್ಕ್ರೀನ್ ಕವರ್ ಅರ್ಧ ಹಾಕ್ಬಿಟ್ಲು ಈಗ. ಮಮ್ಮಿನೂ ಒಂದ್ ಅರ್ಧ ಹಾಕ್ಬಿಟ್ಲು ಇವತ್ತು.
ನಾನಲ್ಲ, ನನ್ನ ರಕ್ಷ ಕುತ್ಕೊಂಡಿದ್ದು ಹರಿತಾ ಇದ್ಲು. ಕೈ
ಪಾಪ ಅವಳು ರಜೆಗೆ ಅಂತ ಬಂದದೆ, ಅವಳ ಮೇಲೆ ಎತ್ತಾಕ್ಬಿಟ್ಲು ಈಗ.
ಕೈ ಸಿಕ್ತು ಕಣೆ. ಕರ್ಮ.
ನೀಟಾಗಿ ಅಲ್ಲಾಡ್ಸವ, ಬಂದ್ ಬಂದ್ ಹೋಯ್ತಾ ಅದೇ.
ಥು, ಮನೆ.
ಬಂದಿತ್ತು.
ಬಂದ್ ಬಂದ್ ಹೋಯ್ತಾ, ನೀಟಾಗಿ ಅಲ್ಲಾಡ್ಸವ.
ಬಾಯಿ ಮಗ ನೀನು.
ಅಲ್ಲಾಡ್ಸೋಸಿ ಅಲ್ಲಿ. ಇವತ್ತೇನೋ ಗಾಚಾರ ಸರಿಯಿಲ್ಲ, ಅಲ್ಲಾಡ್ಸವ.
ರಚ್ಚು.
ಹಾ ರಚು.
ನನ್ನಂದಾಗ ನೋಡು.
ಹಾ, ಅವ್ವ ಅಂದಾಗ ನೋಡು.
ಕೇಬಲ್ ಬರ್ದೋಗ್ತದ ಮೇಲೆ ಅವಳೇನು ಅಳ್ಳಾಡ್ಸ್ ಕಿತ್ತಾಕ್ಬಿಟ್ಟು.
ನಾನೇ ಮಾಡ್ಲಿಲ್ಲ, ನಾನೇ.
ಹ್ಞೂ, ಆಮೇಲೆ ಅಂತಿರಲ್ಲ ಅಂತ ಬಿದ್ಬಿಡ್ತಾಳೆ ಇವಳು, ನನ್ನ ಮೇಲೆ ಬೀಳ್ತಾಳೆ. ಅದಕ್ಕೆ ನಾನು
ಟಿವಿದು ನಿಮ್ದು, ಅದೇನ್ ಮಾಡ್ತೀನಿ ನಮಗ್ ಗೊತ್ತಿಲ್ಲ. ನಿಮ್ ಗಂಡ ಹೆಂಡತಿ.
ನಿಮಿಷ ಕಣಪ್ಪ, ನಿಮ್ಮ ಮೊಮ್ಮಗ ತಳೆದ್ರೆ ನಾನೇನ್ ಮಾಡ್ಲಿ?
ಎಷ್ಟು ಇದ್ ಮಾಡಿ ನೀನು ನಮ್ಮ ಮನೇಲಿ ಹೆಂಗಸು ಹೆಂಗ್ಸಾದವಳು ಗಂಡಸ ಮೇಲೆ ಇದ್ ಮಾಡ್ಬಾರ್ದು.
ನಿನ್ ಮೊಮ್ಮಗ ಕಣವ ತಳೆದವನು.
ಈಗೇನ್ ಖುಷಿಯಾಗಿ ಇದ್ ಮಾಡ್ತೀಯಲ್ಲ, ನನಗೆ ಅದು ಹೋಗದೆ ಅಂತ ಜೀವ ಹೋಯ್ತದೆ ಅಲ್ಲ ಕುತ್ಕೊಂಡು.
ಅದು ಹೋಗ್ಬೋದು. ಸರಿ ಆಯ್ತದ ಕಣ, ಇರು ರೆಡಿ ಮಾಡ್ಸಿದ್ರೆ.
ಮಾಡ್ಸೋ ಕರ್ಕೊ.
ಒಂದ್ಸತಿ ರೆಡಿ ಮಾಡ್ಸಿ ಇನ್ನೊಂದ್ಸತಿ ರೆಡಿ ಮಾಡ್ಸೋಷ್ಟರಲ್ಲಿ ಆ ಹಳೆ ಹಳೆ ಆಗೋಯ್ತು. ಒಂದ್ಸತಿ ನಾವೆಲ್ಲ ರೆಡಿ ಮಾಡ್ಸಿ ಇನ್ನೊಂದ್ ಟಿವಿ.
ತಗೊಂಡೋಗಿ ಮೊಬೈಲ್ ಇದ್ರಲ್ಲಿ ಕೊಟ್ಟಿರೋದು ಅಲ್ಲೇ ಬಿದ್ದದೆ.
ಅದಕ್ಕೆ ನಾನು ಹಾಳ್ ಮಾಡಿ ಹಣೆ ಕಲಿಕ್ತಿರಲ್ಲ, ಹುಷಾರಾಗಿ.
ರಕ್ಷು, ಯಾರ್ ತಪ್ಪು?
ಹಣೆಯಿಂದ ತಪ್ಪು, ಅವನೇ ತಳ್ಳಿದ್ದು.
ನಿನ್ ಮೊಮ್ಮಗ ಏನು ಸಾಮಾನ್ಯದವನೇ?
ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಮಾಡ್ತೀಯಲ್ಲ?
ಕೈಯೇ ಹಿಡ್ದು ಹಿಂಗ್ ನುಚ್ಚಿ ಹಿಂಗ್ ಎತ್ತದ್ನಲ್ಲ, ನಾನು ಹಿಂಗ್ ಬಂದು ಹಿಂಗ್ ಹೊಡ್ದ್ಬಿಟ್ಟೆ.
ನೋಡು. ಪುನಃ ಹಂಗೆ ಹೋಯ್ತು ಅವಳಲ್ಲ.
ಹಂಗ್ ತೋರ್ಸುದು.
ಅವಳೇ.
ಅದೇನ್ ಮಾಡ ಆಗಿದ್ದದ ಹೆಂಗ್ ಪಾತ್ರ ನೀನು ಈ ಪಾಟಿ ಖುಷಿಯಿಂದ ಇದೆಯಲ್ಲ.
ಯಾವ ಇವು ಇವೆಲ್ಲ ಬಿಡ್ತಾವೆ, ಬಿಡೋದಿಲ್ಲ ಅಂತವೆ.
ಈಗ ಇನ್ನೇನು ಹಿಡ್ಕೊ ಹೊಡೆದ್ಬಿಟ್ಟಾಳೆ.
ಅವನು ಒಡೆಯನ ಇವಾಗ ಹಿಡ್ಕೊಂಡು ಅವನಿಗೆ ಒಡೆಯ ವಯಸ್ಸೆ ಆಗಿರುತ್ತೆ, ಒಡೆಯ ವಯಸ್ಸೆ.
ಗೊತ್ತಿಲ್ಲ ನನಗೆ.
ಏನು?
ಎಷ್ಟೆಲ್ಲ ಅವ್ನು ಟಿವಿ.
ತಿಂಗಳಿಗೆ ಫೋನ್ ರೀಚಾರ್ಜ್ ಮಾಡಿದೀನಿ. ಏಯ್ ಹೋಗಿಲ್ಲ, ಏಯ್ ನನ್ನ ಫೋನ್ ಬೇರೆ ಮುಟ್ಕೊಂಡ್ ಬಂದವಳು, ತೆಗೆದು ಒದ್ದೆ ತಗ ವಾಚ್ ಹಾಕ್ಬಿಟ್ಟನು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ನೋಡು, ಅವಳಿಗೆ ಎಷ್ಟು ಮಾಡಿದ್ರು ಬಿಡಲ್ಲು.
ಅವ್ನ್ ಹೆಂಗಂತ ನೋಡು, ಹೆಂಗ್ ರೇಗ್ತಾವ್ನೆ.
ಇದಕ್ಕೆ ಪಾಟಿ ಬಾಯಿ ಮಗ.
ನೀನ್ ಯಾಕ್ ನನ್ ಮೇಲೆ ಹೇಳ್ತಾ ಇದ್ಯಾ ಯಾವಾಗಿಂದ?
ಹೋಗ.
ಹಾಳ್ ಮಾಡಿರೋ ಪದಾರ್ಥದ ಮೇಲೆ ಭಯ ಇಲ್ಲ, ಏನು ಒಬ್ರಿಗೊಬ್ರು ಹಿಂಗ್ ಕಿರ್ಚಾಡ್ತಿರಲ್ಲ.
ಓ.
ಬಂದ್ಬಿಡು, 1,20,000 ಫೋನ್ ಎತ್ಕೊಂಡು ಆಟ ಆಡುವೆ, ಇನ್ನೊಂದ್ಸಿ ಕೊಡ್ತೀನಿ.
ನೀನ್ ತಳ್ಳುಕ್ಕೆ ಅದು ಹಾಳಾಗಿದ್ದು.
ಒದ್ರೆ.
ಹಂಗೇನೆ ಇದ್ರ ಮಧ್ಯೆ ಅದು ಬೇರೆ.
ಹೋಯ್ತ್ರ ದರ್ಸು ಬುದ್ಧಿನೂ ಸರಿ ಇಲ್ಲ, ನಾನು ಹೇಳ್ತಾ ಇರೋದು.
ಇಬ್ರು ಸರಿ ಇಲ್ಲ ಕಣವ. ನಾನು ಇವಾಗ ಏನ್ ಮಾಡಿ ಇಬ್ರು ಒದ್ದವ ಎಲ್ಲಾರು ಹಾಕೋ ಹೋಗಿ ನಾವೆಲ್ಲಾರು ನೆಮ್ಮದಿಯಾಗಿರುವ. ಇವ್ರು ಜಂಗಲಗ್ರು ಇದ್ದಂಗ ಒಂದ್ ಪಾಟಿ ತಣಿಗೆ ಪಾಟಿ ಮಾಡಿಕೊಂಡು ಎಲ್ಲಾರು ಸಂಸಾರ ಮಾಡಿ.
ಮಗ. ಸ್ಫೂರ್ತಿ, ಆ ಮುನೀರು ಹಿಡ್ಕೊಂಬಂದ ಎಳೆದೆಲ್ಲ ಮುನೀರು.
ಆಧಾರ ಮಾಡು, ಅದು ಹಾಳು ಮಾಡ್ಬಿಡು.
ಇಳೆದೆಲ್ಲ ಒಬ್ಬ ಬೇರೆ ಹಾಕ್ಬಿಟ್ಟು ಬಾಡ್ತಾ ಕೂತದೆ.
ಅದ್ಯಾರು ಆರ ನೋಡಿತ ಅವ್ರನ್ನ ಕಾಣೆ, ಅದ್ಯಾರು ನೋಡ್ಲಾ?
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಫೋನ್ ಮಾಡಿದ್ರ ಟಿವಿ ತೋರ್ಸೋನ್ಗೆ?
ಇಲ್ಲ, ಮಾಡ್ಲಿಲ್ಲ.
ಟಿವಿ ತೋರ್ಸೋನ್ ಯಾರು ಫೋನ್ ಮಾಡಿ? ಆರೊಳ್ಳಿ ತಂದಿದ್ದು, ಆರೊಳ್ಳಿ ಅವನಿಗೆ ಹೇಳ್ಬೇಕು. ತಗೊಂಡಾರೆ ಮಗ.
6,000 ಆದ್ರೂ ಬೇಕು ಮಿನಿಮಮ್.
ಫೋನ್ ಮಾಡಕ್ಕೆ 2,000 3,000 ಮೇಲೆ ತಗೋತಾರೆ.
6,000 ಬೇಕು.
ಡಿಸ್ಪ್ಲೇಗೆ ತಗೊಂಡ.
ತಗೋತಾರೆ ಇನ್ನು.
ಏ, ಏನಕ್ಕೆ ತಲೆ ಕೆಡ್ಸ್ಕೊಂಡೆ? ಆಫ್ ಮಾಡದೆ ಆಯ್ತಾ ಇಲ್ಲ. ಅದು ನಂದು ಟಿವಿದು ವಾರಂಟಿ ಐತಲ್ಲ, ಅವ್ರು ಫೋನ್ ಮಾಡಿದೀನಿ ಇರೋ, ಚೆಕ್ ಮಾಡ್ಬಿಟ್ಟು ಹೇಳ್ತೀವಿ ಸರ್ ಅಂತ ಅಂದವ್ರೆ. ಅಯ್ಯಯ್ಯಯ್ಯೋ.
ಸ್ಫೂರ್ತಿ, ಟೀ ಇಟ್ಟಿದ್ಯಾ? ಕುಡಿ.
ಅರಿತ ಕೂತವ್ರ ಅತ್ತಾಗಿ.
ಮಡಗು, ನೀನೇನ ಅದೇ ಗಟ್ಟಿ ಕಣ.
ಅವಳದೇನು ತಪ್ಪಿಲ್ಲ, ನೀನೆ ಮುಗಾಡಿಸ್ದಂಗೆ ತಡಗುಡು.
ಅವಳನ್ನ ಸುಮ್ಮನೆ ನಾವ್ ಹಂಗ ಅನ್ಕೋತೀವಿ ಅವಳು ನಮಗ.
ಅಲ್ಲ, ಇಲ್ಲಿವರೆಗೂ ಅದಕ್ಕೆ ಬೈಬಿಟ್ಟು ಇವಾಗ ಅದಕ್ಕೆ ತಪ್ಪಿಲ್ಲ ಅಂತಂತೆ.
ಅವಳು ತಪ್ಪಿರಲ್ದು ಇವನೇನೆ ಅದ್ ಯಾಕಾರ ಹೊಡಿಲಿ ಕೈ ಪೈ ತಳ್ತಾನೆ, ಅವಳು ಹೆಚ್ಕೋತಾಳೆ ಅಂತ ಹಂಗ್ ಅಂತೀನಿ ನಾನು.
ಮಗ ಇಬ್ರು ಕೋತ್ ಬಿಲ್ರ ಆಡ್ದಂಗ್ ಆಡ್ತಾರೆ.
ಅವಳ ಕಡೆನೆ ಮಾತಾಡ್ಬಿಟ್ರು ಹೆಚ್ಕೊಬಿಡ್ತಾಳೆ.
ನೋಡಿ ಲೋಯ್ತಾ ಇದೆ. ಮಾಡೋದೆಲ್ಲ ಮಾಡ್ಬಿಟ್ಟು ಮಳ್ಳಿ ಅಡುಗೆ ಮನೆ ಬಿಟ್ಟು ಏನ್ ಗೊತ್ತಾ, ಆಚೆ ಬರ್ತಾ ಇಲ್ಲ ಅವಳು. ಇಲ್ಲಿ ಇತ್ತಾಗ ಬಂದ್ರೆ ಈಗ ಬೋದ್ ಬಿಡ್ತಾರೆ ನನಗೆ ಅನ್ಬಿಟ್ಟೆ ಬರ್ತಾ ಇಲ್ಲ ಅವಳು. ಅಲ್ಲಿ ನಿನ್ ಜೊತೆ ಮಣ್ಣು ಕೆರಿತಾ ಇದೆ ಮಮ್ಮಿ, ಅದೇನೋ ಅಂದ್ಲು, ಏನ್ ಹಂಗಂತ ಇದೆ ಅನ್ಬಿಟ್ಟು ಕರದೆ.
ನಿಧಾನಕ್ಕೆ ಮಾಡು.
ತಿಕ್ಕ ಮುಚ್ಕೊಂಡೋಗಿ ಅಡುಗೆ ಮಾಡು ಅಂದೆ. ಹೋಗಿ ಅದ್ರ ಮೇಲೆ ಬಿದೋದ್ಲು.
ಅದ್ಯಾವ ಮಾತದು?
ನಾನೇನ್ ಮಾಡ್ಲಿ?
ಹೇಳ್ದೆ ನಾನು ಹೋಗಿ ಅಂತದ್ನ.
ನಾನು ತಳ್ದೆ ಕಣವ, ಹೋಗಿ ಅಡುಗೆ ಮನೆಗೆ ಅಂತ.
ಬಾರೆ ಅವ್ವ ತಾಯಿ, ಹೋಗಿ ಹಾಕೋಗಿ ಹೋಗಿ.
ಹೋಗಿ ಅದ್ರ ಮೇಲೆ ಬಿದೋದ್ಲು.
ಅದು ತುಳಸಿ ಇವಕ್ ಒಂದ್ ಆಗ್ಬೇಕಂತೆ.
ಸಂಸಾರ ಆಯ್ತು, ಒಂದ್ ಮಗ ಇರ್ಬೇಕಾಗಿತ್ತು, ಸಂಸಾರ ನಿಲ್ಸ್ಬೇಕಾಗಿತ್ತು ನೀವು.
ಇವಕ್ ಒಂದ್ ಆಗ್ಬಿಟ್ರೆ ಅಯ್ಯ ಅದೇನಿಲ್ಲ, ತಪ್ಪೆ ಕಲ್ಸ್ಕೊಂಡ್ ಕುತ್ಕೋಬೇಕಿದೆ ಇಲ್ಲಿ ಮಧ್ಯ ಇವ್ರಿಬ್ರು ಕೋತ್ ಬಿಲ್ರ ಆಡೋ ಮಧ್ಯ. ರಾಮ, ಏನ್ ರಂಟ್ಲು ಮಾಡ್ತೀರಿ ನೀವೆಲ್ಲ? ಚಿ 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 ಚಿ, ಮನೇಲಿ ಒಂದಿನ ನಿಮ್ದೇಗಿರ್ಸಲ್ರಲ್ಲ. ಅಯ್ಯಪ್ಪ, ಏನ್ ಕಾಸು ಸುರಿ ಮಳೆನೆ ಹಿಂಗೆಲ್ಲ ಪದಾರ್ಥನ ಹೋಗಿಸ್ಕೊಂಡು ಹೋಗಿಸ್ಕೊಂಡು ಹೋಗಿಸ್ಕೊಂಡು
ಮತ್ತೆ ಟೀ ಬೇಕೇ?
ಪಾಪ ನಮ್ಮವ್ವ ನೆನ್ನೆ ನೈಟ್ 12 ಗಂಟೆದಾಗನೇ ಆಫ್ ಮಾಡಿರ್ಲಿಲ್ಲ.
ಟೀ ಮಾಡ್ಕೊಡು ಒಂದ್ ಲೋಟನ. 2 ಗಂಟೆ
ಅವಳು ಡೈಲಿ
ನನ್ ಮಗ ಏನಾರಾಗ್ಲಿ
ಹಾಕಿರ್ಲಿಲ್ಲ ಅಂತಾರೆ.
ಟಿವಿ ಇಲ್ಲ ಅಂದ್ರೆ ಆಗಲ್ತು.
ಮನೇಲಿ ಒಂದ್ ವಸ್ತು ಹೋದ್ರು ನಾನು ಸುಮ್ನೆ ಇರಲ್ಲ. ಒಂದ್ ಏನ್ ದೊಡ್ಡಮ್ಮನೆ ಕೇಳು, ಒಂದ್ ಏನಾರಾಗ್ಲಿ ಬಿಸಾಕಿಸುದಿಲ್ಲ ನಾನು. ಮಡಗು ಮಡಗು ಹೊಸ ತರ್ಬೋದು, ಹಳೆ ತರಕಾದದೆ ಮಗ.
ಇವಾಗ ಅವೆರಡು ಆ ಪ್ಯಾಸ್ಲಿಕ್ ಅವ ಹಾಕಿರೋದೇ ಮಹಾ ದೊಡ್ಡದು. ಏನು ಬಿಸಾಕುದಿಲ್ಲ. ಈ ಮನೆ ಇವಾಗ ತೆಗದ್ರೆ ಎಷ್ಟು ಬೇಡದೇ ಇರೋ ವಸ್ತು ಆಗುತ್ತೆ. ಎಷ್ಟೇ ಮಾತಾಡಿದ್ರು ಇನ್ನು ಅಷ್ಟೇ ಹಿಡ್ಕೊಂಡಂತೂ ಒಡೆಯಕ್ಕಾಗಲ್ತು. ರೆಡಿ ಮಾಡ್ಸು ಅಂತ ಹೇಳು, ರೆಡಿ ಮಾಡಿಸ್ಕೊಡ್ಲ. ನಮ್ಮ ಹತ್ರ ಅಂತೂ ದುಡ್ಡಿಲ್ಲ.
ನನ್ನ ಕೇಳಲೇ ಬಿಡಿ, ಅವಳು ಕೇಳ್ಕೊಡ್ರಿ, ಅವಳು ಮಾಡ್ಕೊಡ್ರಿ.
ಸಂಬಳ ಸಂಬಳದಂಗ್ ಕೊಡ್ರಿ. ಎಷ್ಟ ಎಲ್ಲಾರ ಮಣ್ ಸುರಿಯಕ್ ಹೋಗ್ರಿ, ಸಿಮೆಂಟ್ ಕೊಡಕ್ ಹೋಗ್ರಿ, ರೆಡಿ ಮಾಡ್ಸು.
ನಾನು ಮಾಡ್ಸಕ್ಕೆ ಹೇಳ ಅವಳನ್ನ.
ಅವಳು ಇಟ್ಕೆ ಕೊಡ್ತಾಳೆ, ನೀನು ಸಿಮೆಂಟ್ ಕೊಡು, ಹೋಗ್ಬಿಟ್ಟು ಅಟ್ಟಿ ರೆಡಿ ಮಾಡ್ಸು.
ಇದೇನ್ ಬದುಕ ಹಿಂಗ್ ಮಾಡ್ತಿರಲ್ಲ.
ಏನಾರು ಮಾಡ್ಕೊಡು.
ಹೋಯ್ತದೆ ಬರ್ತದೆ. ಏನ್ 100 ರೂಪಾಯಿಂದೆ 150 ಅಂದೆ ಹೋಗ್ಲಿ 500 ರೂಪಾಯಿ. ಇಪ್ಪ ಬದುಕದ ಮೇಲೆ ಹಿಂಗ್ ಮಾಡ್ತಾರಲ್ಲ, ಹೊಟ್ಟೆ ಉರಿ ಅಲ್ದೆ. ನಾಷ್ಟಾನು ಮಾಡಿಸಿದ್ಲು, ಎಲ್ಲಾನು ಮಾಡಿಸಿದ್ಲು ಇವಾಗ. ಮಾಡ್ಬೇಕು.
ಬಿರಿಯಾನಿ ರೇವಣ್ಣ ಹೇಳ್ದಂಗೆ ಬಿರಿಯಾನಿ ತಿಂದು ಬಿಗ್ಯ ಕೂತವಳೆ ಇವಳು ರಾಜಿ ಅಂದಂಗೆ.
ರಾಜಿ ರಾಜಿ.
ನಮ್ಮ ಓನ್ ಬಿರಿಯಾನಿ ತಿನ್ನಿಸ್ತಾ ಹೋದ್ರಲ್ಲ ಇವತ್ತು.
ಈಗ ನೋಡ್, ಕೊನೆಗೂ ಬಂದಾಳೆ ಅವಳು. ಬರಲ್ಲು, ಅಡುಗೆ ಮನೆಯಲ್ಲೇ ಸೇರ್ತಾಳೆ, ಬರಲ್ಲು.
ಅತ್ತೆ ಟೀ ಮಾಡುವ ಬಂದಲ್ಲಿ ಉಗಿಸ್ಕೊಡ್ಲೆ. ಇಲ್ಲಿ ಮಧ್ಯ ಕುಣಿಸ್ಬಿಟ್ಟು ಏನೋ ಮಂತ್ರ ಹಾಕಿಯಾ?
ಮಾಡ್ಸಕ್ಕೆ ಹೇಳಿ ಈಗ ಅವಳನ್ನ.
ಅದ್ಯಾರ ಮಾತ ನಮ್ಮ ಮನೇಲಿ ಯಾವತ್ತೂ ಆಡಿರ್ಲಿಲ್ಲ.
ಇವತ್ತೇ ಇಷ್ಟ್ ಮಾತು ಏನ್ ಕಾಡ್ತಾ ಇದ್ದಾವು? ಟಿವಿ ಹೋಗದೆ ಅದಕ್ಕೆ ಆಡ್ತಾ ಇದೀವಿ.
ಮಾಡ್ತೀನಿ ಅಂತ ಕರೆಸ್ತೀನಿ.
ಹತ್ತಿಂದ ಬರುವಾಗ ಕನಕಪುರದಿಂದ ಕರ್ಕಬ ಮೆಕ್ಯಾನಿಕ್ ನಾನು ನಿಮ್ಮವನ್ನ.
ಬತ್ತಾ 32 ಇಂಚಿನ ಟಿವಿ ತಂದು ಕೊಟ್ಬಿಡಿ ತಗಿ ಒಲಿ ಅಂತ.
ಅವಳು ಬೇರೆ ಯಾಕೆ ಪಾಪ.
ನಿನ್ ಪಲ್ಲೆ ನಾನು ಹಾಕ್ತೀನಿ, ಅವಳು ತಂದು ಹಾಕ್ಸು.
ಅವಳು ಹಾಕ್ತಾಳೆ ರಕ್ಷ ಸ್ಫೂರ್ತಿ, ನೀನು ಹಾಕು, ನೀನು ಹಾಕಿ ಅರ್ಧನ.
ಹಾಕು ಸಿಗವಳು. ಹಾಂ, ಎತ್ಕೊಬ್ರ ಇನ್ನೊಂದು ಪರ್ಸನ್ ನಾನು ಅರ್ಧ ಕೊಡ್ತೀನಿ. ಎಷ್ಟಿದ? 12,000 ರೂಪಾಯಿ ಟಿವಿ ತಂದಾಗ. ಹೋಗು, 6,000 ನಾನು ಕೊಡ್ತೀನಿ, 6,000 ಹಾಕ್ಸು ತರಗೆ.
ತಗೊಳಗ್ಲ.
ಬರೇ.
ನಾನು ಅವಳ ಪರವಾಗಿ ನಾ ಕೊಡ್ತೀನಿ.
ಕೊಡು, ಫಸ್ಟ್ ನೀನು ಕೊಡು.
ಕೊಡ್ರಿ, ಇಬ್ರು ಕೊಡ್ರಿ.
ಕೊಡು.
ಕರ್ಕೊಬಂದು ತೋರ್ಸು ಮತ್ತೆ.
ನೀನ್ ತಗೋ, ಹೊಸ ಟಿವಿನೇ ತತ್ತೀನಿ ನಿನ್ಗೆ ಯಾಕೆ? ತಗೋ, 6,000 ನೀನ್ ಮಡಗು, ಇನ್ನು 6,000 ನಾನು ತರ್ಲಿ.
ಇನ್ನು ವಾಷಿಂಗ್ ಮಿಷಿನ್ ಅದೇ ಕಣ್ರೆ.
ಕೊಡು ಮಗ ಟೀಯ.
ಅದನ್ನ ಚಚ್ಬಿಡ್ರೆ.
ಮಡಗಿದೀನಿ, ಈಗ ಹೋಗಿ ಟೀ ರೆಡಿ.
ವಾಷಿಂಗ್ ಮಿಷಿನ್ ಅವಯ್ಯ ಮೊದ್ಲೇ ಹೇಳವನೆ, 8,000 ಬೇಕಾಯ್ತದೆ ಅದು ಡೋರ್ ಹಾಕ್ಸಕ್ಕೆ. ಏನಾರ ಮಾಡ್ಬಿಟ್ರಿ ಮಾತ್ರ ಹಬ್ಬ ಮಾಡಕ್ ಬಿಡ್ತೀನಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ನಾನು ಹತ್ಕಂತೂ ಬರಲ್ಲೇ. ವಾಷಿಂಗ್ ಮಿಷಿನ್ ಬಟ್ಟೆ ಒಗೆಯೋದೆ ಅವಳು, ಫ್ರಿಜ್ಜಿನ ಯೂಸ್ ಮಾಡೋದೇ ಅವಳು, ಹಿಡ್ಕೊಳ್ರಿ ಅವಳು.
ಕಣಲ್ಲಿ ತಳ್ದಾಗ ಒಂದೊಂದು ಟೈಮ್ ಇದ್ದದ್ದು ಹೋಗಿ ಬಿದ್ದೆ ಹೋಯ್ತು.
ನಾವು ಹಂಗಲ್ಲ. ಓ, ಈ ಪದಾರ್ಥ ನೀನ್ ಈಗ ಏನೇ ತಳ್ಳು, ಇದು ಏನಾರ ಆಗದೆ ಅನ್ನೋ ಸೈಡ್ ಬೀಳ್ತೀವಿ.
ನಾನು ಅಲ್ಲಿಗೆ ತಳ್ತಾನೆ ಅಂತ ಹೆಂಗವ ಕನ್ಸ್ಬಿದ್ದದ್ದು.
ಇನ್ನೇನು ಹಿಂದ್ಗಡೆ ಇಲ್ವೇ, ನಿನ್ ಕಣ್ ಮುಚ್ಕೊಂಡ್ಬಿಟ್ಟಿದ್ಯಾ? ಕಣ್ಣು
ಏನ್ ನನ್ಗೆ ಅದ್ ಎಡ್ಕತ್ತೆ ಹೇಳು.
ಕೈ ಮಾತ್ರ ಎಡ್ಸ್ಬಿಡ್ತಿತ್ತು, ಹೊಡೆದ್ಬಿಟ್ಟೆ.
ಹ್ಞೂ, ಕೈ ಅಷ್ಟೇ ಟಚ್ ಆದಕ್ಕೆ ಅದು ಹಂಗಾಗೋಯ್ತು.
ನೋಡಲ್ಲಿ, ಈಗ ಅಲ್ಲಿ ಟೀ ಮಡಗಿದ್ಲು, ಅದು ಎಲ್ಲ ಸುರಿದೋಯ್ತು, ಗ್ಯಾಸ್ ಹೋಯ್ತು.
ಅದು ಗ್ಯಾಸ್ ಹೋಯ್ತದೆ.
ಇಷ್ಟು ಲಿಗ ಇರೋಳು ನಾನ ಮಾಡೋದು, ಅವಳ ಮಾಡೋದು.
ಮನೆ ಮೇಲೆ ಗಂಡಸಿ ಹೆಂಗೆ ಆಡ್ಲಿ, ಹೆಂಗ್ಸ್ರಿಗೆ ಲಿಗ ಇರ್ಬೇಕು.
ಇಡ್ತಾ ಇರಬೇಕು.
ಎಲ್ಲಾರು ಮನೆ ಮೇಲೆ ರೂಮ್ ಮಾಡ್ಕೊಂಡ್ ಕರ್ಕೊಂಡ್ ಹೋಗಿ ಒಳ್ಳೆ ಬುದ್ಧಿ ಕಲ್ಸೋಗು.
ಇಬ್ರು ಸರಿ ಇಲ್ಲ, ಇಬ್ರು ಹೋಗ್ರಿ ಎಲ್ಲಾರ. ಎಲ್ಲಾರ ಹೋಗ್ ಮಾಡ್ಕೊಂಡು ಸೇರ್ಕೊಂಡು.
ಹೋಯ್ತು.
ನಾವು
ನಾವು ಮೊದ್ಲೇ ಕಳಿಸ್ಬೇಕಾಗಿತ್ತು ನಿಮ್ನ. ಬುದ್ಧಿ ಕಲ್ಸ್ಬಿಟ್ಟು ಆಮೇಲೆ ಬರೋರಿ ಇಷ್ಟೊತ್ತಿಗೆ. ಮರ ಗಂಡಸ್ಗೆ ಏನ್ ಗೊತ್ತು, ಇವಾಗ ಮಾಡ್ಬಿಟ್ಟು ಕೂತಾವ್ ನೋಡು, ಕದೀಮ ಕೂತಂಗೆ ಬಾಯ್ ಮಾತ್ರ ತಿಳ್ತಾ.
ನಾನು ಯಾಕಮ್ಮ ಕದಿಮ ಆಗ್ಲಿ? ಓ.
ನಾನ್ ಸ್ಫೂರ್ತಿ.
ದುಡ್ಡು ಕೊಟ್ಯಾ? ಕರೆಸ್ತೀನಿ ಈಗೇನೆ.
ಮಗ ಸ್ಫೂರ್ತಿ.
ಗ್ಯಾಸ್ ಆನ್ ಮಾಡಿ ಮಾಡ್ಬಿಟ್ಟು ಅವಳೆ ಬಸ್ ಉರ್ಸ್ಬಿಟ್ಟು ಅದಕ್ಕೊಂದಷ್ಟ.
ಈಗ ಟಿವಿಗೆ ನೀನು ದುಡ್ಡು ಕೊಡ್ತೀನಿ ಅಂದ್ರೆ ಫೋನ್ ಮಾಡಿ ಕರೆಸ್ತೀನಿ ಈಗ.
ಸಾಕಾಗೋಗದೆ 14 ವರ್ಷ.
ವೆಂಕಟರಮಣ ಸ್ವಾಮಿ ಪಾದಾರ್ ಗೋವಿಂದ.
ಗೋವಿಂದ.
ಅಷ್ಟೇ ಸಿವಿ, ನಿನ್ನ ಟಿವಿ ಇಲ್ಲ.
ಪಾಪ ನನಗ್ ಗೊತ್ತಿಲ್ಲ.
ಏನ್ ನಾನು ಹೋಯ್, ನಾನು ಇಲ್ಲಿ ನಾನಂತೂ ಟಿವಿ ನೋಡಲೆ.
ನನ್ ಕೈ ಚಂದ ಚೆನ್ನಾಗ್
ನಾನು ಧಾರಾವಾಹಿ ನೋಡಲೆ.
ನೀ ನೋಡ್ಲಿಲ್ಲ ಅಂದ್ರೆ?
ನಾನು ನೋಡ್ಲಿಲ್ಲ ಅಂದ್ರೆ ನಾನು ಯಾಕೆ ಅದಕ್ಕೆ ಬರ್ಲಿ?
ನಿಂಗ್ ಲಕ್ಷ ರೂಪಾಯಿ ಹಿಡ್ಕೊ ಕೂತಿದ್ಯ.
ಲಕ್ಷ ರೂಪಾಯಿ, ಲಕ್ಷ ರೂಪಾಯಿ ಕೊಡ್ಸಿರೋ ನಮ್ಮ ಮಮ್ಮಿ, ನೀನೆಲ್ಲ. ನೀನ್ ಕೂತ್ಕೋ. ಬೇಕು ಅಂದ್ರೆ ಹೇಳು ಮಮ್ಮಿ, ನಾನು ಫೋನಲ್ಲಿ ಧಾರಾವಾಹಿ ಹಾಕೊಡ್ತೀನಿ. ಲಕ್ಷ ರೂಪಾಯಿ ಫೋನಲ್ಲಿ ನೋಡುವೆ ನೀನು, ತಲೆ ಕೆಡಿಸ್ಕೊಬೇಡ.
ನನ್ ಫೋನು ಬೇಡ, ಟಿವಿ ಬೇಡ, ಏನು ಬೇಡ.
ಟಿವಿನ ಹಿಂಗ್ ಮಾಡ್ಬಿಟ್ಟು ಹಿಂಗ್ ದಿಮಾಕಂಗ್ ಮಾತಾಡ್ತಾನಲ್ಲ ಇವನು, ಹೆಂಗ ಕತೆ ಇದು?
ಅವ್ನ್ ಮುಟ್ಟಿರೋ ಗುಣವೇ ಹಂಗೆ. ಹೋಗ್ಲಿ, ಹೋದಂಗ್ ಹೋಗ್ಲಿ. ಹೇಳಿಲ್ವೇ, ಗೋವಿಂದ ಗೋವಿಂದ.
ಅವ್ವ, ಇರಪ್ಪ. ತಗೋ ಮಮ್ಮಿ.
ಇಸ್ಕೊಂಬ.
ಕೊಡಿಲಿ, ಕೊಡಿಲಿ ನಂಗೆ.
ಮಮ್ಮಿ.
ಹಿಂಗ್ ಮಾಡಿ ಮಡಗಿದೀವಿ, ತಲೆನೋವು ಬೇರೆ ಬಂತು.
ಈಗ ಟೆನ್ಷನ್ ಆಗ್ಬಿಟ್ಟದೆ ಸಿವಿಗೆ, ಕೊಡು.
ಮಾಡ್ತೀರಲ್ಲ ಬದುಕು ಮನೇಲಿ ಕಷ್ಟಪಟ್ಟು ತಂದಿರೋವ್ನ ಅದನ್ನ ಹೆಂಗ್ ಮಡಿಕೋಬೇಕು ಅನ್ನೋದು ಗೊತ್ತಾಗಲ್ದಲ್ಲ ಮಗ ಸ್ಫೂರ್ತಿ ನಿಂಗೆ.
ಊರಿಂದ ಬಂದವಳೆ, ಊರಿಂದ ಬಂದು ಹಿಡ್ಕೊಂಡು ಹೊಡಿರಿ ಅಂತೆ.
ಇವಾಗ ಅಳ್ದೇನೆ ಕೂಲ್ ಕೂಲಾಗಿದೆಯೇ?
ಏ, ಇನ್ನೇನ ಈಗ ಹತ್ತು ಬಿಟ್ರೆ ಬೇರೆ ತಂದು ಮಾಡ್ಬಿಟ್ಟಾಳ ಅವಳು.
ಅವ್ನು ದನ ರೇಗ್ದಂಗ್ ರೇಗ್ದಾಗ.
ನಾನು ನಿಜವಾಗ್ಲೂ ಟಿವಿನೇ ಇದಾಗೋಯ್ತನೋ ಅನ್ಕೊಬಿಟ್ಟಿದ್ನಲ್ಲ. ಅಯ್ಯೋ,
ನಿನ್ಗೆ ಅದೇನೋ
ಹೊಸಿ ಕಾಸೆ ಅದು ಮಗ ತರ್ಬೇಕು ಅಂದ್ರೆ ಹಿಂಗ್ ಮಾಡ್ತಾವೆ ಅಂತ ಹೇಳ್ಬೇಕು ತಾನೇ.
ನಿನ್ ಬೈಲಿ ಅಂತಾನೆ ಅವ್ರು ಇದ್ ಮಾಡವ್ರೆ, ಹೇಳ್ಬಿಟ್ಟಾರೆ ನಿನ್ಗೆ.
ನಿನ್ಗೆ ಹೇಳ್ಬಿಟ್ ಮಾಡಾರೆ.
ಮತ್ತೆ ಮೊಬೈಲ್ ಟಿವಿನ ಆ ತರ ಮಾಡ್ಕೊಂಡಿದ್ದೀರಲ್ಲ.
ಏಯ್, ಕೇಳಿಸ್ತದೆ ಇರ.
ಆ ಮೊಬೈಲ್ ಅಲ್ಲಿ ಹಾಕಿದ್ದೀನಿ ಅಂತ ಒಂಚೂರಾರ ಹೇಳ್ಬೇಕು ತಾನೇ.
ಸೊ ಗೈಸ್, ಫೈನಲಿ ನೋಡಿ, ನಮ್ಮ ಅವ್ವನ್ಗೆ
ಟಿವಿನೇ ಹೋಗಿಸ್ಬಿಟ್ಟು ಈಗ ನೈಸ್ ಮಾಡಕ್ ಬಂದವಳೆ.
ಪ್ಲಾನ್ ಮಾಡ್ಕೊಂಡು ಮಾಡಿದ್ದು.
ಜೀವ ಬಾಯಿಗ್ ಬಂದಿತ್ತು.
ಯಾಕಂದ್ರೆ ನಮ್ಮ ಅವ್ವನ್ಗೆ ಮನೆ ವಸ್ತುಗಳಂದ್ರೆ ಹಂಗೆ, ಕೆಟ್ಟೋದ್ರೆ ತುಂಬಾ ತಲೆ ಕೆಡ್ಸ್ಕೊಬಿಡ್ತಾರೆ. ಸೊ ಅದಕ್ಕೆ ಪ್ಲಾನ್ ಮಾಡಿ ಆ ತರ ಮಾಡಿದ್ದು. ಅವ ಹೆಂಗನ್ನಿಸ್ತು?
ಜೀವ ಹೋಗಿತ್ತು.
ಸೂಪರ್.
ಜೀವ ಹೋಗಿ ಬಂದಂಗಾಯ್ತು. ಮೊಬೈಲೇ ಹೊಂಟೋಯ್ತು ಅಂದ್ಬಿಟ್ಟು ಅಯ್ಯೋ ಶಿವನೇ ಭಗವಂತ. ಹೊಸಿ ಕಷ್ಟಪಡು ಕಾಸು.
ನಮ್ಮವ್ವ ಬೈತಾಯ್ತು ಅವಾಗ್ಲೇ ಗೈಸ್, ಯಾವ ವಿಡಿಯೋ ಯಾವ ವಿಡಿಯೋ ಹೋಗ್ರಿ ಅನ್ಬಿಟ್ಟು ಬೈದೇ ಬಿಡ್ತು. ತುಂಬಾ ತುಂಬಾ ಸೀರಿಯಸ್ ಆಗು ಬೈದಿದೆ. ಒಂದ್ ಕಡೆ ನನಗೆ ಅಳು ಬಂದಂಗೆ ಆಯ್ತು.
ಇವಾಗ ನೈಸ್
ಪರವಾಗಿಲ್ಲ,
ನನಗೆ
ಮಾಡ್ಕೊಂಡ್ಬಿಟ್ಟು
ಫ್ರ್ಯಾಂಕ್ ಅಲ್ವಾ? ಸೊ
ಕಣ್ಣೀರು ಬಂದ್ಬಿಡ್ತು. ನಿಜವಾಗ್ಲೂ ಟಿವಿ ಹಂಗ ಆಗೋಗದೆ ಅನ್ನಿಸ್ಬಿಡ್ತು ಕಣ್ಣು ಮಗ ರಸ್ಸು.
ಫೈನಲಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೊಂಡಿದ್ದೀನಿ. ಫುಲ್ಲು ಮಜವಾಗಿರುತ್ತೆ ಪೂರ್ತಿ ವಿಡಿಯೋಸ್. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಗೈಸ್.
ನೋಡಿ ಸೈಡ್ ಮಾಡಿ ಸೈಡ್ ಕಮ್ಮಿ ಮರಿಬೇಡಿ ಮರಿಬೇಡಿ ಕಮ್ಮ.
ಬಾಯ್ ಮಾಡ್ಬಿಡ.
ನಾನು ಎದುರಿಸವ್ರೆ, ಮರಿಬೇಡಿ ಮಾಡಿ.
ಬಾಯ್ ಮಾಡ್ಬಿಡು.
ಭಯ ಹುಡ್ಸವ್ರೆ.
ಹಾಂ, ಬಾಯ್ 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 ಅತ್ತೆ, ಬಾಯ್ ಅತ್ತೆ, ಬಾಯ್ ಬಾಯ್.
ಬಾಯ್.
Okay, bye.